ಓಂ ಶಾಂತಿ. ಪತ್ರಪುಷ್ಪದಿಂದ ಗುಲ್ಜಾರ್ ದಾದೀಜಿಯವರ ಅಮೂಲ್ಯವಾದ ಬೋಧನೆಗಳು. ಇಲ್ಲಿ ದಾದೀಜಿಯವರು ನಮಗೆ ತಿಳಿಸ್ತಾ ಇದ್ದಾರೆ, ಈ ಡ್ರಾಮಾದ ರಹಸ್ಯಗಳನ್ನು ನಾವು ಯಥಾರ್ಥವಾಗಿ ತಿಳಿದುಕೊಂಡಾಗ ನಾವು ಏರುಪೇರಿನಲ್ಲಿ ಬರದೆ ಸದಾ ಅಚಲ ಅಡೋಲವಾಗಿರ್ತೇವೆ ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಈ ಡ್ರಾಮಾದ ರಹಸ್ಯವನ್ನು ನಾವು ಯಥಾರ್ಥವಾದ ಸರಿಯಾದ ರೀತಿಯಲ್ಲಿ ತಿಳ್ಕೊಂಡಾಗ ನಾವೇನಾಗ್ತೀವಿ, ಹಲ್ಚಲಲ್ಲಿ ಬರಲ್ಲ, ಸದಾ ಅಚಲ ಅಡೋಲರಾಗಿರ್ತೇವೆ ಅಂತ ಇಲ್ಲಿ ದಾದೀಜಿಯವರು ನಮಗೆ ತಿಳಿಸ್ತಾ ಇದ್ದಾರೆ. ತಾರೀಕಾಗಿದೆ 31-1-2011. ಓಂ ಶಾಂತಿ ಎಂದು 3 ಬಾರಿ ಹೇಳುವುದರಿಂದ ಎಲ್ಲ ಜ್ಞಾನವು ಬುದ್ಧಿಯಲ್ಲಿ ಬಂದ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ಓಂ ಶಾಂತಿ ಅಂತ 3 ಬಾರಿ ಹೇಳೋದ್ರಿಂದ ಎಲ್ಲ ಜ್ಞಾನವು ನಮ್ಮಲ್ಲಿ ಬುದ್ಧಿಯಲ್ಲಿ ಬಂದ್ಬಿಡುತ್ತೆ. ಅಂದರೆ ನಾನು, ನನ್ನ ತಂದೆ, ದಾದಾ, ಮತ್ತು ಮೂರನೆಯದು ಈ ಡ್ರಾಮಾ. ಈ ಡ್ರಾಮಾದ ರಹಸ್ಯ ನಮ್ಮ ಬುದ್ಧಿಯಲ್ಲಿ ಬಂದ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ಈ ಡ್ರಾಮಾದ ಅಥವಾ ಈ ನಾಟಕದ ಜ್ಞಾನವಿಲ್ಲದೆ ನಾವು ಮುಂದುವರಿಯಲು ಸಾಧ್ಯ ಇಲ್ಲ, ಹಾಗೂ ನಾವು ಅಚಲ ಅಡೋಲರಾಗಿ ಇರಲು ಕೂಡ ಸಾಧ್ಯ ಆಗಲ್ಲ ಅಂತಿದ್ದಾರೆ ದಾದೀಜಿಯವರು. ನಾವು ಯಾವಾಗ ಈ ಡ್ರಾಮಾದ ರಹಸ್ಯವನ್ನು ತಿಳಿದುಕೊಳ್ಳಲು, ಯಾವಾಗ ನಮ್ಮಲ್ಲಿ ಈ ಡ್ರಾಮಾದ ಈ ನಾಟಕದ ಜ್ಞಾನವಿರಲು, ಆವಾಗ ನಾವು ಜ್ಞಾನದಲ್ಲಿ ಮುಂದುವರಿಯಲು ಸಾಧ್ಯ ಆಗಲ್ಲ ಮತ್ತು ನಾವು ಅಚಲ ಅಡೋಲಾಗಿ ಇರಲು ಸಾಧ್ಯ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಕೆಲವೊಂದು ಬಾರಿ ಅನೇಕ ವಿಘ್ನಗಳು ಬರುತ್ತೆ. ಆವಾಗ ನಮ್ಮ ಭವಿಷ್ಯದ ಪಾತ್ರ, ಮುಂದಿನ ಪಾತ್ರ ಏನೆಂದು ನಮಗೆ ತಿಳಿಯಲು ಆಗಲ್ಲ. ಆಮೇಲೆ ನಾವು ಅದರಲ್ಲಿ ಮುಂದುವರಿಯಲು ಸಾಧ್ಯ ಆಗುತ್ತೋ ಇಲ್ಲವೋ ಅದು ಕೂಡ ನಮಗೆ ಗೊತ್ತಾಗಲ್ಲ. ಅದಕ್ಕಾಗಿ ಸದಾ ನಾವು ನಮ್ಮ ಬುದ್ಧಿಯಲ್ಲಿರಬೇಕು. ನಾವೇ ಆಗಿದ್ದೆವು, ನಾವೇ ಇದ್ದೇವೆ, ನಾವೇ ಅದನ್ನು ಜಯಶಾಲಿಗಳಾಗ್ತೀವಿ, ನಾವೇ ಇರ್ತೀವಿ ಅನ್ನುವಂತಹ ಅಚಲ ಅಡೋಲವಾದ ನಂಬಿಕೆ ನಮ್ಮಲ್ಲಿರಬೇಕು ಅಂತ ಹೇಳ್ತಾ ಇದ್ದಾರೆ. ನಾವು ಸಂಘಟನೆಯಲ್ಲಿರುವಾಗ ಅನೇಕ ಸಣ್ಣ ಪುಟ್ಟ ವಿಷಯಗಳು ಬರುತ್ತಲೇ ಇರುತ್ತವೆ, ಅಡಚಣೆಗಳು ಬರುತ್ತಲೇ ಇರುತ್ತವೆ. ಆದರೆ ಏನೇ ಇರಲಿ, ಮಾಯೆ ಕೆಲಸ ನಮ್ಮನ್ನು ಅಲುಗಾಡಿಸೋದು. ನೋಡಿ, ನಾವು ಸಂಘಟನೆಯಲ್ಲಿರುವಾಗ ಭಿನ್ನಾಭಿಪ್ರಾಯಗಳು ಬಂದೇ ಬರುತ್ತೆ. ಮಾಯೆಯ ಕೆಲಸ ಏನು? ನಮ್ಮನ್ನು ಅಲುಗಾಡಿಸುವುದು. ಆದರೆ ಮಾಯೆಯ ಕೆಲಸವನ್ನು ನೋಡಿದಾಗ ನೀವು ನಿಮ್ಮ ಕೆಲಸವನ್ನು ಏಕೆ ಮರೆತು ಬಿಡುತ್ತೀರಿ ಎಂದು ಇಲ್ಲಿ ದಾದೀಜರು ಕೇಳ್ತಾ ಇದ್ದಾರೆ. ಮಾಯೆಯ ಕೆಲಸ ಏನಾಗಿದೆ? ನಮ್ಮನ್ನು ಅಲುಗಾಡಿಸಲು. ಮಾಯೆ ಬರುತ್ತೆ, ಆದರೆ ಮಾಯವನ್ನು ನೋಡಿ ನಾವು ನಮ್ಮ ಕೆಲಸವನ್ನು, ನಮ್ಮ ಕರ್ತವ್ಯವನ್ನು ಏಕೆ ಮರೆಯುತ್ತೀರಾ ನೀವು ಅಂತ ಇಲ್ಲಿ ದಾದೀಜರು ಕೇಳ್ತಾ ಇದ್ದಾರೆ. ನಮ್ಮ ಕೆಲಸವೇನು? ಮಾಯೆಯನ್ನು ಅಲುಗಾಡಿಸಲು ಅಲ್ವಾ? ನಮ್ಮ ಕೆಲಸ ಏನು? ಮಾಯೆಯನ್ನು ನಾವು ಅಲುಗಾಡಿಸ್ಬೇಕು, ಮಾಯೆಯನ್ನು ನಾವು ಧೈರ್ಯವಾಗಿ ಎದುರಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಈಗ ನಮಗೆ ಇಡೀ ಈ ಡ್ರಾಮಾ ತಿಳಿದಿದೆ, ಡ್ರಾಮಾದ ರಹಸ್ಯ ಗೊತ್ತಿದೆ.
ಯಾರಾದರೂ ನಿರಾಶೆ ಆದರೆ, ಏನಾದರೂ ನಮ್ಮಲ್ಲಿ ಒಂದು ಆ ನಿಶ್ಚಯ ಇಲ್ಲ ಅಂದರೆ ನಾವು ಅವರು ನಾಟಕವನ್ನು ನೆನಪಿಸಿಕೊಳ್ಬೇಕು ಅಂತಿದ್ದಾರೆ ದಾದೀಜಿ. ನಮ್ಮಲ್ಲಿ ಏನಾದರೂ ನಿರಾಶೆ ಆದರೆ, ಏನಾದರೂ ಹಲ್ಚಲಿದ್ದರೆ ನಾವು ಈ ಡ್ರಾಮಾವನ್ನು ನೆನಪಿಸ್ಕೊಳ್ಬೇಕು. ನಾನೇ ಇದ್ದೆ ಕಲ್ಪದ ಹಿಂದೆ, ಈಗಲೂ ನಾನೇ ಇದ್ದೇನೆ ಮತ್ತು ಮುಂದೆ ಕೂಡ ನಾನೇ ಇರುತ್ತೇನೆ. ಅದಕ್ಕಾಗಿ ನಮಗೆ ಈ ಬಾಬಾರವರು ನಾಟಕವನ್ನು, ಈ ಡ್ರಾಮಾವನ್ನು ಸದಾ ನೆನಪಿಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ವಿಘ್ನಗಳು ಬಂದರೂ ಕೂಡ, ಯಾವುದೇ ರೀತಿಯಾದಂತಹ ತೊಂದರೆ ಬಂದರೂ ಕೂಡ ನೀವು ಅಸಮಾಧಾನರಾಗಬೇಡಿ, ನೀವು ಬೇಸರ ಮಾಡಿಕೊಳ್ಬೇಡಿ. ಅದರ ಬದಲಾಗಿ ನೀವು ನಾಟಕದ ರಹಸ್ಯವನ್ನು ಅರ್ಥ ಮಾಡ್ಕೊಳ್ಳಿ ಮತ್ತು ನೀವು ಅಚಲ ಅಡೋಲರಾಗಿರಿ. ನಾವು ದೇವತೆಗಳು ಎಂಬುದು ನಿಮಗೆ ಖಚಿತವಾಗಿದೆ ಅಲ್ವೇ ಅಂತ ಕೇಳ್ತಿದ್ದ ದಾದೀಜಿಯವರು. ಏನೇ ಬರಲಿ, ಏನೇ ವಿಘ್ನ ಆಗಲಿ, ಆದರೆ ನಾವು ಈ ರಹಸ್ಯವನ್ನು, ನಾಟಕದ ರಹಸ್ಯ, ಈ ಡ್ರಾಮಾದ ರಹಸ್ಯವನ್ನು ಅರ್ಥ ಮಾಡ್ಕೊಳ್ಬೇಕು, ಅಚಲ ಅಡೋಲರಾಗಿರಬೇಕು. ನಾವೇ ದೇವತೆಗಳು ಅನ್ನೋದು ನಿಮಗೆ ಪಕ್ಕಾ ನಿಶ್ಚಯ ಇದೆ ಅಲ್ವಾ ಅಂತ ಕೇಳ್ತಿದ್ದಾರೆ ದಾದೀಜಿಯವರು. ನಾನು ದೇವತೆಯ ಆತ್ಮನಾಗಿದ್ದೇನೆ ಎಂಬುದನ್ನು ಮರೆಯಬೇಡಿ. ನೋಡಿ, ಸದಾ ನೀವು ಯಾವಾಗಲೂ ನಾನು ದೇವತಾ ಸ್ವರೂಪ ಆತ್ಮನಾಗಿದ್ದೇನೆ ಎಂಬುದನ್ನು ಮರೆಯಬೇಡಿರಿ. ಮತ್ತು ಈಗ ಈ ಚಕ್ರವನ್ನು ದಾಟಿದ ನಂತರ ನಾನು ಮತ್ತೆ ಮನುಷ್ಯನಿಂದ ದೇವತೆಯಾಗುತ್ತಿದ್ದೇನೆ. ಆದ್ದರಿಂದ ಈ ನಶೆಯಲ್ಲೇ ನಾವು ಸದಾ ಖುಷಿಯಲ್ಲೇ ಇರುವುದರಿಂದ ನಾನು ಆತ್ಮ, ನಾನು ದೇವತೆ ಆತ್ಮ ಮತ್ತು ನಾನು ನಂತರ ಈಗ ಬ್ರಾಹ್ಮಣ ಆತ್ಮನಿಂದ ದೇವತೆ ಆಗುವಳಿದ್ದೇನೆ, ಸದಾ ಈ ನೆನಪಲ್ಲಿರಬೇಕು ಅಂತ ಹೇಳ್ತಾ ಇದ್ದಾರೆ. ಬಾಬಾ ನಮಗೆ ಈ ರೀತಿಯಾಗಿ ನೆನಪಿನಲ್ಲಿ ತರಿಸುವಂಥ ಅಭ್ಯಾಸವನ್ನು ಮಾಡ್ತಾನೆ ಇರ್ತಾರೆ. ಮತ್ತು ನಾವು ಎಂದಾದರೂ ಯಾವುದಾದ್ರೂ ಒಂದು ಸಮಸ್ಯೆಗಳನ್ನು ಎದುರಿಸಬೇಕಾದ್ರೆ ಈ ಅಭ್ಯಾಸ ನಮ್ಮಲ್ಲಿದ್ದರೆ ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ವಿಘ್ನಗಳು ನಮ್ಮನ್ನು ಅಲುಗಾಡಿಸಲು ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ ದಾದೀಜಿ. ಯಾವಾಗ ನಾನು ಆತ್ಮ, ದೇವತಾ ಸ್ವರೂಪ ಆತ್ಮ ಅನ್ನುವಂಥ ನೀವು ಒಂದು ಆ ನೆನಪಲ್ಲಿದ್ದರೆ ಯಾವುದೇ ವಿಘ್ನಗಳನ್ನು ಕೂಡ ನೀವು ನಿಮ್ಮನ್ನು ಅಲುಗಾಡಿಸಲು ಸಾಧ್ಯ ಇಲ್ಲ ಅಂತ ತಿಳಿಸ್ತಾ ಇದ್ದಾರೆ ದಾದೀಜಿಯವರು. ಈಗ ಸಂಸ್ಕಾರಗಳ ಘರ್ಷಣೆ ಆದಾಗ ಸ್ಥಿತಿ ಬದಲಾಗುತ್ತೆ ಅಲ್ವಾ? ನೋಡಿ, ನಮ್ಮ ಹಳೆಯ ಸಂಸ್ಕಾರಗಳು ಸಂಘಟನೆಯಲ್ಲಿ ಇರಬೇಕಾದ್ರೆ ಸಂಸ್ಕಾರಗಳ ನಮ್ಮ ಘರ್ಷಣೆ ಆದಾಗ ನಮ್ಮ ಸ್ಥಿತಿ ಬದಲಾಗತ್ತೆ ಅಲ್ವಾ ಅಂತ ಕೇಳ್ತಾ ಇದ್ದಾರೆ. ನಾವು ದೇವತೆಗಳಾಗಬೇಕು, ಆದ್ದರಿಂದ ನಿಮ್ಮ ಸಂಸ್ಕಾರಗಳ ಬಗ್ಗೆ ಗಮನ ಕೊಡಿ ಅಂತಿದ್ದಾರೆ ದಾದೀಜಿಯವರು. ನಾವು ದೇವತಾ ಆತ್ಮರಾಗುವ ಆತ್ಮಗಳು ಪುನಃ ದೇವತೆ ಆಗುವಂಥವರು, ಅದಕ್ಕಾಗಿ ನಿಮ್ಮ ಸಂಸ್ಕಾರಗಳ ಬಗ್ಗೆ ಗಮನ ಕೊಡಿ ಅಂತ ಇಲ್ಲಿ ದಾದೀಜಿಯವರು ತಿಳಿಸ್ತಾ ಇದ್ದಾರೆ.
ಈ ಎಲ್ಲ ವಿಷಯಗಳು ನೀವೇನು ಮಾಡಬೇಕು? ರೂಪಾಂತರಗೊಳ್ಬೇಕು. ಹಾಗಾದರೆ ನೀವೆಲ್ಲರೂ ಸಂಸ್ಕಾರಗಳ ಆ ಒಂದು ಪರಿವರ್ತನೆ ಕಡೆಗೆ ಗಮನ ಕೊಡ್ತಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ನಾವು ದೇವತಾ ಆತ್ಮ ಆಗುವಂಥರು, ದೇವತಾ ಸ್ವರೂಪ ಆತ್ಮರು. ನಮ್ಮ ಮೂಲ ಸಂಸ್ಕಾರಗಳೇನಿದೆ ಆ ಸಂಸ್ಕಾರವನ್ನು ಪರಿವರ್ತನೆ, ಈಗ ನಾವು ಏನು ಸಂಸ್ಕಾರವನ್ನು ಮಾಡಿಕೊಂಡಿದ್ದೀವಿ ಆ ಸಂಸ್ಕಾರಗಳ ಪರಿವರ್ತನೆ ಕಡೆ ನೀವು ಗಮನ ಕೊಡ್ತಿದ್ದೀರಾ ಅಂತ ಕೇಳ್ತಿದ್ದಾರೆ. ನಮ್ಮ ಸ್ಥಿತಿ ನಿರಂತರವಾಗಿ ಸಂತೋಷವಾಗಿರಲು ಮತ್ತು ನಾವು ಎಲ್ಲರೊಂದಿಗೆ ಸಂತೋಷವನ್ನು ಹಂಚಿಕೊಳ್ಳುವುದನ್ನು ಮುಂದುವರಿಸಲು ನಾವು ದೇವತೆಗಳಂತೆ ದೇವತೆಗಳ ಸಂಸ್ಕಾರಗಳನ್ನು ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕು ಎಂದು ಬಾಬಾ ಹೇಳ್ತಾರೆ. ಅಂದರೆ ನಮ್ಮ ಸ್ಥಿತಿ ನಿರಂತರವಾಗಿ ನಾವು ಖುಷಿಯಾಗಿರಲು, ಸಂತೋಷವಾಗಿರಲು, ಎಲ್ಲರಿಗೂ ಸಂತೋಷವನ್ನು ಹಂಚಿಕೊಳ್ಬೇಕಂದ್ರೆ ನಮ್ಮಲ್ಲಿ ದೇವತಾ ಸಂಸ್ಕಾರಗಳು ಅಳವಡಿಸ್ಕೊಳ್ಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸಂಘರ್ಷವನ್ನು ಸಹ ಸಂತೋಷವಾಗಿ ಪರಿವರ್ತಿಸಿ. ನಾವು ಬೇರೆ ಇನ್ನು ಅನ್ಯ ಆತ್ಮರೊಂದಿಗೆ ನಮ್ಮಲ್ಲಿ ಏನಾದರೂ ಒಂದು ಘರ್ಷಣೆ ಆದರೂ ಕೂಡ ಅದನ್ನು ನಾವು ಆ ವ್ಯಕ್ತಿಗೆ ಯೋಗದ ಕಿರಣಗಳನ್ನು ನೀಡುವ ಮೂಲಕ ಅದನ್ನು ಪರಿವರ್ತನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ದಾದೀಜಿಯವರು. ಯಾವುದೇ ಆತ್ಮದ ಕಠೋರ ಸಂಸ್ಕಾರ ಇದ್ದರೂ ಕೂಡ ಆ ವ್ಯಕ್ತಿಗೆ, ಆ ಆತ್ಮಕ್ಕೆ ಯೋಗದ ಕಿರಣಗಳನ್ನು ನೀಡುವ ಮೂಲಕ ಆ ಯೋಗವನ್ನು, ಆ ಆತ್ಮವನ್ನು ಕೂಡ ಪರಿವರ್ತನೆ ಮಾಡಿ ಅಂತ ಇಲ್ಲಿ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ದಾದೀಜಿಯವರ ಜೀವನದ ವಿಶೇಷತೆಯನ್ನು ಒಂದೇ ಸಾಲಿನಲ್ಲಿ ವಿವರಿಸುವುದಾದರೆ, ಬಾಬಾರವರ ಮಾತುಗಳು ಮತ್ತು ದಾದಿಯವರ ಕಾರ್ಯಗಳು ಒಂದೇ ಆಗಿವೆ ಎಂದು ನಾನು ನೋಡಿದ್ದೇನೆ. ಅಂದರೆ ಇಲ್ಲಿ ಪ್ರಕಾಶಮಣಿ ದಾದೀಜಿಯವರ ವಿಶೇಷತೆಯನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ಏನು ಬಾಬಾರವರು ಮುರಳಿಗಳಲ್ಲಿ ಏನು ನುಡಿಸ್ತಾ ಇದ್ದಾರೋ ಅದೇ ಪ್ರಕಾರವಾದ ಕರ್ಮಗಳನ್ನು ದಾದೀಜಿಯವರು ಮಾಡ್ತಾ ಇದ್ದಾರೆ ಅಂತ, ಮಾಡ್ತಾ ಇದ್ರು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಬಾಬಾರವರ ಬಾಯಿಯಿಂದ ಬಂದದ್ದನ್ನು ಪ್ರಾಯೋಗಿಕವಾಗಿ ಅವರು ಮಾಡ್ತಾ ಇದ್ದರು. ಏನು ಬಾಬಾರವರು ಏನು ನುಡಿಸ್ತಾ ಇದ್ರು ಅದರ ಪ್ರಕಾರವಾಗಿ ದಾದೀಜಿಯವರು ನಡ್ಕೊಳ್ತಾ ಇದ್ರು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಈ ಡ್ರಾಮಾದ ಪ್ರಕಾರ ಅವರಿಗೆ ಅವಕಾಶ ಕೂಡ ಸಿಕ್ಕಿದೆ. ದಾದಿ ಕಾಲಕಾಲಕ್ಕೆ ಬಾಬಾರವರ ನಿರ್ದೇಶನದ ಪ್ರಕಾರ ಸೇವೆ ಸಲ್ಲಿಸಿದ್ದಾರೆ. ದಾದೀಜಿಯವರು ಏನು ಮಾಡಿದ್ದಾರೆ, ಕಾಲ ಕಾಲಕ್ಕೂ ಬಾಬಾರವರು ಏನೇನು ಡೈರೆಕ್ಷನ್ ಕೊಟ್ಟಿದ್ದಾರೋ ಅವರ ಡೈರೆಕ್ಷನ್ ಅಂತೆ ಅವರ ಹೇಳಿದ ಪ್ರಕಾರವನ್ನೇ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇದು ದಾದೀಜಿಯವರ ವಿಶೇಷತೆಯಾಗಿದೆ. ಎರಡನೇದಾಗಿ, ಅವರು ಪ್ರತಿ ಆತ್ಮಕ್ಕೂ ಯೋಗಕ್ಷೇಮದ ಭಾವನೆಯನ್ನು ಹೊಂದಿದ್ದರು. ಅಂದರೆ ಅವರು ಪ್ರತಿಯೊಂದು ಆತ್ಮದ ಬಗ್ಗೆಯೂ ಶುಭ ಭಾವನೆ, ಶುಭ ಕಾಮನೆಯನ್ನು ಹೊಂದಿದ್ದರು. ಬ್ರಾಹ್ಮಣರಾಗಿರಲಿ ಅಥವಾ ಹೊರಗಿನವರಾಗಿರಲಿ, ಅವರು ಪ್ರತಿ ಆತ್ಮಕ್ಕೂ ಶುಭ ಭಾವನೆಯನ್ನು ಹೊಂದಿದ್ದರು. ಅವರ ಯೋಗಕ್ಷೇಮಕ್ಕಾಗಿ, ಎಲ್ಲರ ಯೋಗಕ್ಷೇಮಕ್ಕಾಗಿ ಹಾರೈಸುತ್ತಿದ್ದರು.
ಬಾಬಾ ಹೇಳ್ತಾರೆ, ದಯಾಶೀಲರಾಗಿ ಅದಕ್ಕೆ ತಕ್ಕಂತೆ ನಿಮ್ಮ ಕರ್ಮಗಳು, ನಿಮ್ಮ ನಿರ್ಣಯಗಳು ಮತ್ತು ನಿಮ್ಮ ಪ್ರಾಯೋಗಿಕ ಕಾರ್ಯಗಳು ಇರಬೇಕು. ನೋಡಿ, ಬಾಬಾ ಹೇಳ್ತಾರೆ, ನೀವು ಸದಾ ದಯಾಶೀಲರಾಗಿರಬೇಕು, ಅದಕ್ಕೆ ತಕ್ಕಂತೆ ನಮ್ಮ ಕರ್ಮಗಳು ಇರಬೇಕು, ನಮ್ಮ ನಿರ್ಣಯಗಳು ಇರಬೇಕು ಅಂತ ಹೇಳ್ತಾ ಇದ್ದಾರೆ. ದಾದೀಜಿಯವರು ಏನೇ ನಿರ್ಧರಿಸಿದರೂ ಅದನ್ನು ಪೂರ್ಣಗೊಳಿಸಿದ ನಂತರವೇ ಅವರ ಅದನ್ನು ಸಾಧಿಸ್ತಾ ಇದ್ದರು. ನೋಡಿ, ದಾದೀಜಿಯವರು ಏನಾದರೂ ಒಂದು ನಿರ್ಧಾರ ಮಾಡಿಕೊಂಡ್ರೆ ಅದು ಪೂರ್ಣಗೊಳಿಸೋ ತನಕ ಅದು ಬಿಡ್ತಾ ಇರಲಿಲ್ಲ. ಅಷ್ಟು ನಿಶ್ಚಯವಾಗಿ ಅಚಲ ಅಡೋಲರಾಗಿದ್ದರು ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ನಾವು ದಾದೀಜಿಯವರ ಈ ವಿಶೇಷತೆಯನ್ನು ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕು. ಇಂದಿನ ಮುರಳಿಯಲ್ಲಿ ಬಾಬಾ ಏನು ಹೇಳಿದಾರೋ ಅದನ್ನು ನಾವು ದಿನವಿಡೀ ಅದರ ಪ್ರಕಾರ ನಮ್ಮ ಕರ್ಮ ಇರಬೇಕು. ಇದನ್ನು ಮುಂದೆ ಸಾಗುವುದು ಮತ್ತು ಇತರರನ್ನು ಮುಂದಕ್ಕೆ ಕೊಂಡೊಯ್ಯಲಾಗುತ್ತೆ ಅಂತ ಹೇಳಲಾಗುತ್ತೆ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಈ ಏನು ಬಾಬಾರವರು ಮುರಳಿಯಲ್ಲಿ ನಮಗೇನು ಡೈರೆಕ್ಷನ್ ಕೊಡ್ತಾರೋ, ಏನು ನಮಗೆ ಜ್ಞಾನವನ್ನು ತಿಳಿಸ್ತಾರೋ ಅದನ್ನು ನಾವು ದಿನವಿಡೀ ಕಾರ್ಯರೂಪಕ್ಕೆ ತರಬೇಕು. ಈ ರೀತಿಯಾಗಿ ಮಾಡುವುದರಿಂದ ನಾವು ಮುಂದುವರಿಯೋಕ್ಕೆ ಸಾಧ್ಯ ಅಂತ ಇಲ್ಲಿ ದಾದೀಜಿಯವರು ನಮಗೆ ತಿಳಿಸ್ತಾ ಇದ್ದಾರೆ. ಅಚ್ಚಾ, ಓಂ ಶಾಂತಿ.